Good morning friends. ಇವತ್ತು ಮತ್ತೊಮ್ಮೆ ನಾನು ಟ್ರಿಕ್ಕಿ ವರ್ಬ್ಸ್ ಬಗ್ಗೆ ಹೇಳ್ತಾ ಇದ್ದೀನಿ. ಟ್ರಿಕ್ಕಿ ವರ್ಬ್ಸು ಅಂದರೆ ಇಬ್ಬಂದಿಯಲ್ಲಿಡುವ ಕ್ರಿಯಾಪದಗಳು ಅಂತ ಅರ್ಥ ಆಗುತ್ತೆ. ನಾನು ನಿನ್ನೆ ಕೂಡ ಟ್ರಿಕ್ಕಿ ವರ್ಬ್ಸ್ ಬಗ್ಗೆ ಹೇಳಿದ್ದೀನಿ. ಜೊತೆಗೆ ಟ್ರಿಕ್ಕಿ ವರ್ಬ್ಸ್ ಇಟ್ಕೊಂಡು ನಾನು ವಾಕ್ಯಗಳನ್ನ ರಚನೆ ಮಾಡಿದ್ದೀನಿ. ಇಲ್ಲ ಇಲ್ಲ, ನಾನು ವಾಕ್ಯ ರಚನೆ ಮಾಡಿಲ್ಲ, ಬದಲಾಗಿ ಜಸ್ಟ್ ಇಂಟ್ರೊಡಕ್ಷನ್ನು ಅಥವಾ ಪರಿಚಯ ಹೇಳಿದ್ದೀನಿ. ಅಂದರೆ ಟ್ರಿಕ್ಕಿ ವರ್ಬ್ಸ್ ಅಂದರೆ ಅಂತ ಸಿಂಪಲಾಗಿ ಹೇಳಿದ್ದೀನಿ. ಇವತ್ತು ನಾನು ಟ್ರಿಕ್ಕಿ ವರ್ಬ್ಸು ಮತ್ತು ಅವುಗಳ ಜೊತೆಗೆ ವಾಕ್ಯಗಳನ್ನ ಹೇಳ್ತಾ ಇದ್ದೀನಿ. ಟ್ರಿಕ್ಕಿ ವರ್ಬ್ಸು ಅಂದರೆ ಇಬ್ಬಂದಿಯಲ್ಲಿರುವ ಕ್ರಿಯಾಪದಗಳು. ಹೇಳುವ ವರ್ಬ್ಸು ಒಂದೇ ಇರುತ್ತೆ, ಆದರೆ ಅವುಗಳನ್ನ ಉಪಯೋಗ ಮಾಡುವಾಗ ಸ್ವಲ್ಪ ಗಲಿಬಿಲಿ ಆಗುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ. ಅದಕ್ಕೆ ನಾನು ಇಬ್ಬಂದಿಯಲ್ಲಿಡುವ ಕ್ರಿಯೆಗಳು ಅಂತ ಹೇಳ್ತಾ ಇದ್ದೀನಿ. First tricky verb is surprise. Surprise ಅಂದರೆ ಆಶ್ಚರ್ಯಪಡುವಂತಾಗುತ್ತೆ. ಈ ವರ್ಬನ್ನ ಇಟ್ಕೊಂಡು ನಾನು ಎರಡು ವಾಕ್ಯಗಳನ್ನು ಮಾಡಿದ್ದೀನಿ, ನೋಡ್ಕೊಳ್ಳಿ. ಮೊದಲನೇದಾಗಿ I surprise ಅಂದರೆ ನಾನು ಆಶ್ಚರ್ಯಪಡಿಸಿದೆ ಅಂತಾಗುತ್ತೆ. ನಾನು ಆಶ್ಚರ್ಯಪಡಿಸಿದೆ ಅನ್ನೋದಕ್ಕೆ ನೀವು ಯಾರಿಗೋ ಒಬ್ಬರಿಗೆ ಏನಾದರೂ ತೋರಿಸಿ ಹೇಳ್ಬೋದು, I surprise ಅನ್ಬೋದು. ಆದರೆ I was surprise ಅಂದರೆ ನಾನು ಆಶ್ಚರ್ಯಪಡಿಸಲ್ಪಟ್ಟೆ ಅಂತಾಗುತ್ತೆ. ಅಂದರೆ ಬೇರೆ ಯಾರೋ ಒಬ್ಬರು ನಿಮಗೆ ಸರ್ಪ್ರೈಸ್ ಮಾಡಿದಾಗ ಹೇಳ್ಬೇಕು, I was surprise ಅಂತಾಗುತ್ತೆ. ಯಾರಾದರೂ ಒಬ್ಬರು ಬಂದು ನಿಮಗೆ ಆಶ್ಚರ್ಯಪಡಿಸಿದರೆ ಆಗ ಹೇಳ್ಬೇಕು, I was surprise ಹೇಳ್ಬೇಕು. ಇಲ್ಲಿ ನಾನು ಹೇಳಿದ್ದು ಸರ್ಪ್ರೈಸು ಆ್ಯಂಡ್ ಸರ್ಪ್ರೈಸ್ ಅಂತ ಹೇಳಿದ್ದೀನಿ. ಇಂಗ್ಲೀಷಲ್ಲಿ ತುಂಬ ತುಂಬ ಸರ್ಪ್ರೈಸು ಟ್ರಿಕ್ಕಿ ವರ್ಬ್ಸ್ ಇದೆ ಇದರಲ್ಲಿ ಹೇಳಲಿಕ್ಕೆ. ಈ ತರಹ ಟ್ರಿಕ್ಕಿ ವರ್ಬ್ಸು ಕನ್ನಡದಲ್ಲಿವೆ, ಜೊತೆಗೆ ಇಂಗ್ಲೀಷಲ್ಲಿವೆ. ಆದರೆ ಅವುಗಳನ್ನ ನಾವು ಪ್ಯಾಸಿವ್ ವಾಯ್ಸಲ್ಲಿ ಹೇಳ್ಬೇಕಾಗುತ್ತೆ. ಅಂದರೆ ಇನ್ನು ಡೈರೆಕ್ಟಾಗಿ ಹೇಳ್ಬೇಕಾಗುತ್ತೆ. ಇಂಡೈರೆಕ್ಟ್ ಅಂತೀನಲ್ಲ, ಅಂದರೆ ಆ್ಯಕ್ಟಿವ್ ವಾಯ್ಸಲ್ಲಿ ಹೇಳೋಕ್ಕಾಗಲ್ಲ, ಬದಲಾಗಿ ಪ್ಯಾಸಿವ್ ವಾಯ್ಸಲ್ಲೇ ಹೇಳ್ಬೇಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಅಂದರೆ ಕ್ರಿಯೆಯು ಅಥವಾ ವರ್ಬು ಸಬ್ಜೆಕ್ಟು ಅಥವಾ ಕರ್ತೃಗೆ ಸಂಬಂಧಿಸಿದರೆ ಆ ವಾಕ್ಯವನ್ನು, ಆ ಸೆಂಟೆನ್ಸನ್ನು ನಾವು ಪ್ಯಾಸಿವ್ ವಾಯ್ಸಲ್ಲಿ ಹೇಳ್ಬೇಕಾಗುತ್ತೆ.
ಆದರೆ ಕರ್ಮ ಅಥವಾ ಆಬ್ಜೆಕ್ಟಿಗೆ ಸಂಬಂಧಿಸಿದರೆ ಅದಕ್ಕೆ ನಾವು ಹೇಳಬೇಕು ಆ್ಯಕ್ಟಿವ್ ವಾಯ್ಸ್ ಅನ್ಬೇಕಾಗತ್ತೆ. ಅಂದರೆ ಸೆಂಟೆನ್ಸಲ್ಲಿ ಕ್ರಿಯೆಯು ಅಥವಾ ವರ್ಬು ಸಬ್ಜೆಕ್ಟಿಗೆ ಸಂಬಂಧಪಟ್ಟರೆ ಅದು ಪ್ಯಾಸಿವ್ ವಾಯ್ಸ್ ಆಗುತ್ತೆ. ಹಾಗೆ ಆಬ್ಜೆಕ್ಟಿಗೆ ಸಂಬಂಧಿಸಿದರೆ ಅದು ಆ್ಯಕ್ಟಿವ್ ವಾಯ್ಸ್ ಆಗುತ್ತೆ. ಅಂದರೆ ವಾಕ್ಯವು ಆಬ್ಜೆಕ್ಟಿಗೆ ಸಂಬಂಧಪಟ್ಟಾಗ ಅದು ಆ್ಯಕ್ಟಿವ್ ವಾಯ್ಸ್ ಅಂತಾಗುತ್ತೆ. Second trick verb is amuse. ಅಂದರೆ ಅರ್ಥ ಕನ್ನಡದಲ್ಲಿ ವಿನೋದಪಡಿಸುವಂತಾಗುತ್ತೆ. ಇಲ್ಲಿ ಮೊದಲನೇದಾಗಿ ಹೇಳ್ತಾ ಇದ್ದೀನಿ, ಮಾಂತ್ರಿಕ ತನ್ನ ಪ್ರೇಕ್ಷಕರನ್ನು ರಂಜಿಸಿದ ಅಂತ ಹೇಳಲಿಕ್ಕೆ ನಾವು ಹೇಳಬೇಕು, the magician amused his audience. ಇಲ್ಲಿ ಆಡಿಯನ್ಸು ಅಂದರೆ ಪ್ರೇಕ್ಷಕರು ಅಂತ ಕನ್ನಡದಲ್ಲಿ ಹೇಳೋಕ್ಕಾಗುತ್ತೆ. ಹಾಗೆ ಒನ್ ಆಫ್ the audience ಅಂದರೆ ಕನ್ನಡದಲ್ಲಿ ಪ್ರೇಕ್ಷಕರಲ್ಲೊಬ್ಬರು ಅಂತಾಗುತ್ತೆ. ಪ್ರೇಕ್ಷಕರಲ್ಲಿ ಒಬ್ಬರು ಹೇಳ್ಬೇಕಾದ್ರೆ ನಾವು English ಹೇಳಬೇಕು ಒನ್ ಆಫ್ the audience ಅಂತ ಆಗುತ್ತೆ. ಮುಂದುವರೆದು ಅಮ್ಯೂಸು ಎನ್ನುವ ಟ್ರಿಕ್ ವರ್ಬನ್ನ ಇನ್ನೊಂದು ಸೆಂಟೆನ್ಸ್ ಹೇಳ್ತಾ ಇದ್ದೀನಿ, ನೋಡ್ಕೊಳ್ಳಿ. ನಮಗೆ ಮನೋರಂಜಕವಾಗಿದೆ, ನಮಗೆ ಮನೋರಂಜಕವಾಗಿದೆ ಅಂತ ಹೇಳಲಿಕ್ಕೆ ಇದು ಒಂದು ಪ್ರೆಸೆಂಟು ಟೆನ್ಸು ವಾಕ್ಯ ಅನ್ಬೋದು ಅಥವಾ ಪಾಸ್ಟು ಟೆನ್ಸು ವಾಕ್ಯ ಅನ್ಬೋದು. ಅದಕ್ಕೆ ನಾನು English ಹೇಳ್ತೇನೆ, we are amused, we are amused ಅಥವಾ ಆರ್ we were amused ಅಂತ ಹೇಳೋಕ್ಕಾಗುತ್ತೆ. Next trick verb is annoy. Annoy ಅಂದರೆ ಕೋಪಗೊಳಿಸು ಅಂತ ಆಗುತ್ತೆ. ಮುಂದುವರೆದು ವೆಕ್ಸು ಅಂದರೆ ಪೀಡಿಸು ಅಂತ ಆಗುತ್ತೆ. ಹಾಗೆ ಮುಂದುವರೆದು ಟ್ರಬಲು ಅಂದರೆ ಬಾಯಿಸು ಅಥವಾ ಹಿಂಸಿಸು ಅಂತಾಗುತ್ತೆ. ಟ್ರಬಲು ಅಂದರೆ ಕನ್ನಡದಲ್ಲಿ ಬಾಯಿಸು, ಬಾಯಿಸು ಅಥವಾ ಹಿಂಸಿಸು ಅಂತ ಆಗುತ್ತೆ, ಎರಡೂ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಈಗ ನಾನು ಮೂರು ಟ್ರಿಕ್ ವರ್ಬ್ಸ್ನ ಇಟ್ಕೊಂಡು ಹೇಳ್ತಾ ಇದ್ದೀನಿ. ಅಂದರೆ ಅನಾಯ್, ವೆಕ್ಸು ಆ್ಯಂಡ್ ಟ್ರಬಲ್ ಇಟ್ಕೊಂಡು ಸೆಂಟೆನ್ಸ್ ಮಾಡಿ ಹೇಳ್ತಾ ಇದ್ದೀನಿ, ನೋಡ್ಕೊಳ್ಳಿ. ಮೊದಲನೇದಾಗಿ ನನಗೆ ಕಷ್ಟವಾಗಿದೆ ಅಂತ ಹೇಳಲಿಕ್ಕೆ ಇಂಗ್ಲೀಷಲ್ಲಿ I am troubled ಅನ್ನೋಕ್ಕಾಗುತ್ತೆ. ನಂತರ ಅವನು ಹಣಕ್ಕೋಸ್ಕರ ಹಿಂಸಿಸಿದ ಅಂತ ಹೇಳಲಿಕ್ಕೆ he troubled me for money ಅಂತಾಗುತ್ತೆ. ಅದು ಕ್ಷಮಿಸಿ, ಅದು ಎನ್ ಅಲ್ಲ ME ಆಗುತ್ತೆ. He troubled me for money ಅಂತಾಗುತ್ತೆ. ನೆಕ್ಸ್ಟು ಎಕ್ಸಾಂಪಲು ನೆಕ್ಸ್ಟ್ ಅಂತ ನೋಡ್ಕೊಳ್ಳಿ. ಅವರಿಗೆ ಕೋಪ ಬಂದಿದೆ ಅಂತ ಹೇಳಲಿಕ್ಕೆ ನಾವು ಹೇಳಬೇಕು, they are annoyed ಅನ್ಬೇಕಾಗುತ್ತೆ. They are annoyed ಅಂದರೆ ಅವರಿಗೆ ಕೋಪ ಬಂದಿದೆ ಅಂತಾಗುತ್ತೆ. ಮುಂದುವರೆದು ನನಗೆ ಕೋಪ ಬರಿಸಬೇಡ, ನನಗೆ ಕೋಪ ಬರಿಸಬೇಡ ಅಂತ ಹೇಳಲಿಕ್ಕೆ ಹೇಳಬೇಕು don't annoy me ಅನ್ಬೇಕಾಗುತ್ತೆ.
ಮುಂದುವರೆದು ನನಗೆ ತೊಂದರೆ ಕೊಡಬೇಡ ಅಂತ ಹೇಳಲಿಕ್ಕೆ ಇಂಗ್ಲೀಷಲ್ಲಿ ನಾವು ಹೇಳಬೇಕು, "Don't trouble me" ಅಂತ ಆಗುತ್ತೆ. ಟ್ರಿಕ್ಕಿ ವರ್ಬಲ್ಲಿ next one is, fourth one is appoint. ಅಂದರೆ ಅರ್ಥ ನೇಮಿಸು ಅಥವಾ ನೇಮಿಸು ಅಂತಾಗುತ್ತೆ. ಅದಕ್ಕೆ ಸಂಬಂಧಪಟ್ಟ ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ, ನೋಡ್ಕೊಳ್ಳಿ. ಫಸ್ಟ್ ಒನ್ ಇದು ನಾನು ಕೆಲಸಕ್ಕೆ ನೇಮಕವಾದೆ ಅಂತ ಹೇಳಲಿಕ್ಕೆ ಇಂಗ್ಲೀಷಲ್ಲಿ ನಾವು ಹೇಳಬೇಕು, "I appointed for a job." I appointed for a job ಅಂದರೆ ನಾನು ಕೆಲಸಕ್ಕೆ ನೇಮಕವಾದೆ ಅಂತಾಗುತ್ತೆ. ಸೆಕೆಂಡ್ ಎಕ್ಸಾಂಪಲ್ ನೋಡ್ಕೊಳ್ಳಿ. ಅವರು ನೇಮಕವಾದರು ಅಂತ ಹೇಳಲಿಕ್ಕೆ ನಾವು ಹೇಳಬೇಕು, they appointed ಅಂತ ಹೇಳೋಕ್ಕಾಗುತ್ತೆ. ಫಿಫ್ತು ಟ್ರಿಕ್ಕಿ ವರ್ಬು ಇದು ಡಿಫೀಟ್, ಅಂದರೆ ಸೋಲಿಸುವಂತಾಗುತ್ತೆ. ಅದಕ್ಕೆ ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ, ನೋಡ್ಕೊಳ್ಳಿ. ಫಸ್ಟ್ ಒನ್ ಇದು ಭಾರತವು ಪಾಕಿಸ್ತಾನವನ್ನು ಕ್ರಿಕೆಟ್ನಲ್ಲಿ ಸೋಲಿಸಿತು ಅಂತ ಹೇಳಲಿಕ್ಕೆ English ನಾವು ಹೇಳಬೇಕು, "India defeated Pakistan in cricket" ಅಂತಾಗುತ್ತೆ. ಇಲ್ಲಿ ಡಿಫೀಟು ಅಂದರೆ ಸೋಲಿಸು, ಡಿಫೀಟೆಡು ಅಂದರೆ ಪಾಸ್ಟ್ ಟೆನ್ಸು ಆಗುತ್ತೆ. ಸೆಕೆಂಡ್ ಎಕ್ಸಾಂಪಲ್ ನೋಡ್ಕೊಳ್ಳಿ. ಬೆನ್ ಲಾಡೆನ್ ಸೋತು ಹೋದ ಅಂತ ಹೇಳಲಿಕ್ಕೆ ನಾವು ಹೇಳ್ಬೇಕು ಇಂಗ್ಲೀಷಲ್ಲಿ, ಬೆನ್ನು ಲಾಡೆನ್ನು ಡಿಫೀಟೆಡ್ ಅಂತಾಗುತ್ತೆ. ಡಿಫೀಟು ಅಂದರೆ ಸೋಲಿಸು, ಡಿಫೀಟೆಡ್ ಅಂದರೆ ಪಾಸ್ಟ್ ಟೆನ್ಸು, ಅಂದರೆ ಭೂತಕಾಲ, ಅಂದರೆ ಡಿಫೀಟೆಡ್ ಅಂದರೆ ಸೋತು ಹೋದ ಅಂತ ಹೇಳೋಕ್ಕಾಗುತ್ತೆ. Third example with help of defeat is ಭಾರತವು ಪಾಕಿಸ್ತಾನವನ್ನು ಯುದ್ಧದಲ್ಲಿ ಸೋಲಿಸಿತು ಅಂತ ಹೇಳಲಿಕ್ಕೆ ನಾವು English ಹೇಳಬೇಕು, "India defeated Pakistan in war" ಅಂತ ಆಗುತ್ತೆ. ಮತ್ತು ಹೇಳ್ತೀನಿ, "India defeated Pakistan in war" ಅಂತ ಆಗುತ್ತೆ. ಇಲ್ಲಿ ವಾರು ಅಂದರೆ ಯುದ್ಧ ಅಂತ ಅರ್ಥ ಬರುತ್ತೆ. Next tricky verb is perplex or confuse. ಅಂದರೆ, ಕ್ಷಮಿಸಿ, ಪರ್ಪ್ಲೆಕ್ಸು ಅಂದರೆ ಗಾಬರಿಪಡಿಸೋದಾಗುತ್ತೆ, ಕನ್ಫ್ಯೂಸು ಅಂದರೆ ಗಲಿಬಿಲಿ ಮಾಡೋದಾಗುತ್ತೆ. ಮತ್ತೊಮ್ಮೆ ಹೇಳ್ತೀನಿ, ಪರ್ಪ್ಲೆಕ್ಸು ಅಂದರೆ ಗಾಬರಿಪಡಿಸೋದಾಗುತ್ತೆ, ಕನ್ಫ್ಯೂಸು ಅಂದರೆ ಗಲಿಬಿಲಿ ಮಾಡುವಂತಾಗುತ್ತೆ. ಸಂಬಂಧಪಟ್ಟ ವಾಕ್ಯಗಳನ್ನ ಹೇಳ್ತಾ ಇದ್ದೀನಿ, ನೋಡ್ಕೊಳ್ಳಿ. ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ. ಮೊದಲು ಫಸ್ಟ್ ಒನ್ is ಅವಳು ಅವನಿಗೆ ಗಾಬರಿಪಡಿಸಿದಳು ಅನ್ನೋಕ್ಕೆ ನಾವು ಹೇಳಬೇಕು, she perplexed ಅನ್ಬೇಕಾಗುತ್ತೆ. She perplexed ಅನ್ಬೇಕಾಗುತ್ತೆ. ಹಾಗೆ ಅವಳು ಅವನಿಗೆ ಗಲಿಬಿಲಿ ಮಾಡಿದಳು ಅನ್ನೋದಕ್ಕೆ ನಾವು ಹೇಳಬೇಕು, she confused him ಅಂತಾಗುತ್ತೆ. ಸೆಕೆಂಡ್ ಎಕ್ಸಾಂಪಲ್ ನೋಡ್ಕೊಳ್ಳಿ. ಅವರು ನಮಗೆ ಗಲಿಬಿಲಿ ಮಾಡಿದ್ರು ಅಂತ ಹೇಳಲಿಕ್ಕೆ ನಾವು ಹೇಳಬೇಕು, they confused us ಅಂತ ಹೇಳೋಕ್ಕಾಗುತ್ತೆ. ಹಾಗೆ ಮುಂದುವರೆದು ಅವರು ನಮಗೆ ಗಾಬರಿ ಪಡಿಸಿದರು ಅನ್ನಲಿಕ್ಕೆ ನಾವು ಹೇಳಬೇಕು, they perplexed us ಅನ್ನೋಕ್ಕಾಗುತ್ತೆ. They perplexed us ಅಂದರೆ ಅವರು ನಮಗೆ ಗಾಬರಿ ಪಡಿಸಿದರು ಅಂತ ಹೇಳೋಕ್ಕಾಗುತ್ತೆ. ಥರ್ಡ್ ಎಕ್ಸಾಂಪಲ್ ನೋಡ್ಕೊಳ್ಳಿ. ರಾಜಕೀಯ ಪಕ್ಷಗಳು ಜನಸಾಮಾನ್ಯರಿಗೆ ಗಲಿಬಿಲಿ ಮಾಡಿದ್ರು ಅಂತ ಹೇಳಲಿಕ್ಕೆ ನಾವು ಹೇಳಬೇಕು, Political parties confused to common people ಅಂತ ಆಗುತ್ತೆ. ಮತ್ತೊಮ್ಮೆ ಹೇಳ್ತೀನಿ, Political parties confused to common people ಅಂದರೆ ಕನ್ನಡದಲ್ಲಿ ರಾಜಕೀಯ ಪಕ್ಷಗಳು ಜನಸಾಮಾನ್ಯರಿಗೆ ಗಲಿಬಿಲಿ ಮಾಡುವಂತಾಗುತ್ತೆ.
ಹಾಗೆಯೇ ರಾಜಕೀಯ ಪಕ್ಷಗಳು ಜನಸಾಮಾನ್ಯರಿಗೆ ಗಾಬರಿ ಪಡಿಸಿದ್ರು ಅಂತ ಹೇಳೋಕ್ಕೆ ನಾವು ಹೇಳ್ಬೇಕು. Political parties perplexed common people ಅಂತ ಹೇಳಬೇಕಾಗುತ್ತೆ. ಅಥವಾ political parties perplexed to common people ಅಂತ ಆಗುತ್ತೆ, ಕಾಮನ್ ಪೀಪಲ್ ಅಂತ ಆಗುತ್ತೆ. ಇಲ್ಲಿ ನನಗೆ ತಡವಿದಿಲ್ಲ, ಆದ್ದರಿಂದ ನಾನು ಹೇಳ್ತಾ ಇದ್ದೀನಿ. ಪರ್ಪ್ಲೆಕ್ಸು ಅಂದರೆ ಗಾಬರಿ ಪಡಿಸುವಂತಾಗುತ್ತೆ, ಕನ್ಫ್ಯೂಸು ಅಂದರೆ ಕಲಿಬಿಲಿ ಮಾಡೋಂತಾಗುತ್ತೆ. ಹಾಗೆ ಪರ್ಪ್ಲೆಕ್ಸು ಆ್ಯಂಡ್ ಕನ್ಫ್ಯೂಸು ಇಟ್ಕೊಂಡು ವಾಕ್ಯಗಳನ್ನ ನಾನು ಹೇಳಿದ್ದೀನಿ, ಸೆಂಟೆನ್ಸನ್ನು ಹೇಳಿದ್ದೀನಿ, ಅಥವಾ examples I have told it, but I did not to mention here, but I have told each and everything with the perplex and confuse today itself. By Monday morning we are going to learn once again take and ಅವುಗಳ ವಾಕ್ಯಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಲ್ಲಿ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತ ಆಗ್ತೀರ. ಕೊನೆಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ ಶೇರ್ ಮಾಡಿ. My last word is thank you very much.